ಇಂಡಿಯಾದಲ್ಲಿ ನಾರ್ತ್ ಈಸ್ಟ್ ಪ್ರದೇಶದಲ್ಲಿರುವಂಥ Meghalaya ಎನ್ನುವಂಥ ಸ್ಟೇಟ್ ಅಲ್ಲಿ ಈ ಸಾಂಗ್ ಅದರ ಜನ್ಮ ಆಗತ್ತೆ, ಅದು ಹುಟ್ಟತ್ತೆ. The song takes birth in the state of Meghalaya of the north east part of India. ಎಷ್ಟನೇ ಇಸ್ವಿಯಲ್ಲಿ? ಎಷ್ಟನೇ ಇಸ್ವಿಯಲ್ಲಿ? 1904 ಮತ್ತು 1905ನೇ ಇಸ್ವಿಯ ಕಾಲಘಟ್ಟದಲ್ಲಿ. 1903ರಲ್ಲಿ ರೆವರೆಂಡ್ ಎಡ್ವಿನ್ ರೋಲ್ಯಾಂಡ್ಸ್ ಅನ್ನುವಂಥ ಒಬ್ಬ ಮಿಷನರಿ ಎಲ್ಲಿಗೆ ಬರ್ತಾನೆ? ನಮ್ಮ ದೇಶಕ್ಕೆ ಬರ್ತಾನೆ. ಆಗ ಇಂಗ್ಲೆಂಡಲ್ಲಿರುವಂಥ ವೇಲ್ಸ್ ಎನ್ನುವಂಥ ಸ್ಟೇಟ್ ಅಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಎಡ್ವಿನ್ ರೋಲ್ಯಾಂಡ್ಸ್ ಅನ್ನುವಂಥ ಮಿಷನರಿ ಇಂಡಿಯಾಗೆ ಬರ್ತಾರೆ. ಯಾಕೆ ಅವರು ಬರ್ತಾರೆ ಅಂದ್ರೆ 1902 ಮತ್ತು 1903ರಲ್ಲಿ ದೊಡ್ಡ ಉಜ್ಜೀವನವು ಪ್ರಪಂಚದಾದ್ಯಂತ ಏನಾಗ್ತಾ ಇರುತ್ತೆ, ಈಸ್ಟರ್ನ್ ವೆಸ್ಟರ್ನ್ ಕಂಟ್ರಿಗಳಲ್ಲಿ ದೊಡ್ಡ ಉಜ್ಜೀವನ ಅಲ್ಲಿ ಎದ್ದಿರುತ್ತೆ. ಅಲ್ಲಿ ಆತ್ಮ ಭಾರವುಳ್ಳವರು ಏನ್ ಮಾಡ್ತಾರೆ ಅಂದ್ರೆ, ಯೇಸುವನ್ನೇ ಅರಿಯದೇ ಇರುವಂತ ದೇಶಗಳಿಗೆ ಹೋಗಿ ಮಿಷನರಿಗಳಾಗಿ ಸೇವೆ ಮಾಡಬೇಕಂತ ತಮ್ಮನ್ನೇ ಒಪ್ಪಿಸಿಕೊಟ್ಟು ಬಂದಂತ ಅನೇಕ ಮಿಷನರಿಗಳಲ್ಲಿ ರೆವರೆಂಡ್ ಎಡ್ವಿನ್ ರೋಲ್ಯಾಂಡ್ಸ್ ಕೂಡ ಒಬ್ಬರು. ಅವರು ಬರೀ ನಮ್ಮ ಇಂಡಿಯಾ ಅಷ್ಟೇ ಅಲ್ಲ, ಈ ಒಂದು ಬರ್ಮಾ ಅನ್ನುವಂಥ ಈಗಿರುವಂತ ಮಯನ್ಮಾರ್, ನಾವೇನ್ ಹೇಳ್ತೀವಿ ಮಿಯನ್ಮಾರ್ ಆರ್ ಮಯನ್ಮಾರ್, ಬರ್ಮಾ ಅನ್ನುವಂಥ ದೇಶದಲ್ಲೂ ಕೂಡ ಅವರು ಮಿಷನರಿಯಾಗಿ ಕೆಲಸ ಮಾಡ್ತಾರೆ. ಆದರೆ ಅವರ ಪ್ರಾಣ ಅವರು ಬಿಟ್ಟಿದ್ದು ಮಾತ್ರ ಬರ್ಮಾ ದೇಶದಲ್ಲಿ. ಅವರು ಇಂಡಿಯಾಕ್ಕೆ ಬಂದಿದ್ದು 1903ರಲ್ಲಿ ಬರ್ತಾರೆ ಇಂಡಿಯಾಕ್ಕೆ. ಎಷ್ಟನೇ ಇಸ್ವಿಗೆ? 1903, 1903ನೇ ಇಸ್ವಿಗೆ ಅವರು ಇಂಡಿಯಾಗೆ ಬರ್ತಾರೆ. ಅವರು ಅವಾಗ ಬರುವಾಗ ನಾರ್ತ್ ಈಸ್ಟ್ ಪ್ರದೇಶಕ್ಕೆ, ಅಂದ್ರೆ ಅಸ್ಸಾಂ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್ ಆ ಒಂದು ಸ್ಥಳಗಳಿಗೆ ಅವರು ಹೋಗ್ತಾರೆ. ಅಲ್ಲಿ ಫಸ್ಟ್ ಅವರು 1903ರಲ್ಲಿ ಹೋದಾಗ ಯಾವುದೇ ಕಾರಣಕ್ಕೂ ಮಿಷನರಿಗಳು ಇಲ್ಲಿ ಬರಬಾರ್ದು ಅಂತ ಅವ್ರನ್ನ ಏನ್ ಮಾಡ್ತಾರೆ, ಓಡಿಸ್ತಾರೆ. ಆದರೆ ಈ ಎಡ್ವಿನ್ ರಾಲೆನ್ಸ್ ಅನ್ನುವಂಥ ವ್ಯಕ್ತಿಗೆ ಆತ್ಮಗಳ ಭಾರ ಇದ್ದಿದ್ರಿಂದ ಕಡೂ ಬಡತನದಲ್ಲಿರುವಂತ ಈ ಬುಡಕಟ್ಟ ಜನಾಂಗದವರು ಕೂಡ ಕ್ರಿಸ್ತನನ್ನ ಅರಿತುಕೊಳ್ಳಬೇಕು ಎಂಬುದಾಗಿ ಆತ್ಮಭಾರವುಳ್ಳವರಾಗಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ತಿರುಗಿ ಯಾವ ಸ್ಥಳದಿಂದ ಅವರನ್ನು ಹೊರಗೆ ಹಾಕಿದ್ರು ಅದೇ ಸ್ಥಳಕ್ಕೆ ಹೋಗ್ತಾರೆ. 1904ರಲ್ಲಿ ಅದೇ ಸ್ಥಳದ ಒಬ್ಬ ಬುಡಕಟ್ಟು ಜನಾಂಗದ ಮನುಷ್ಯ ಏನ್ ಮಾಡ್ತಾನೆ, ಯೇಸುವನ್ನ ಅಂಗೀಕರಿಸಿಕೊಳ್ತಾನೆ.
Praise Lord. ಈ ರೆವರೆಂಡ್ ಎಡ್ವಿನ್ ರೋಲ್ಯಾಂಡ್ಸ್ ಅನ್ನುವಂಥ ವ್ಯಕ್ತಿ ಬಂದಂತ ಪ್ರದೇಶ ಯಾವುದೆಂಬುದಾಗಿ ನೋಡುವುದಾದ್ರೆ, ಈಗ ಇರುವಂತ ಗಾರೋ ಹಿಲ್ಸ್ ಅಥವಾ ಗಾರೋ ಗುಡ್ಡಗಳು ಎಂಬುದಾಗಿ ನಾವೇನ್ ಹೇಳ್ತೇವೆ, ಮೇಘಾಲಯ ಸ್ಟೇಟ್ ಅಲ್ಲಿ ಇರುವಂತ ಗಾರೋ ಹಿಲ್ಸ್ ಎನ್ನುವಂತ ಹೆಚ್ಚು ಈ ಪ್ರದೇಶದಲ್ಲೇನೆ ಬುಡಕಟ್ಟು ಜನಾಂಗಗಳು ವಾಸವಾಗಿರ್ತಾರೆ. ಈ ಒಂದು ಪ್ರದೇಶಗಳಲ್ಲೇನೆ ಆ ಬುಡಕಟ್ಟು ಜನಾಂಗದವರು ವಾಸವಾಗಿರ್ತಾರೆ. ಆ ಬುಡಕಟ್ಟು ಜನಾಂಗಗಳ ಮಧ್ಯದಲ್ಲಿ ಅವರು ಬಂದು ಸೇವೆ ಮಾಡುವುದಕ್ಕೆ ಪ್ರಾರಂಭಿಸ್ತಾರೆ. ತುಂಬಾ ಡೇಂಜರಸ್. ಇವರನ್ನ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಹೆಡ್ ಹಂಟರ್ಸ್ ಅಂತಾರೆ. ಏನಂತಾರೆ? Head hunters. ಅದರ ಅರ್ಥ ಏನಂದ್ರೆ ಇವರು ಬೇಟೆ ಆಡೋದು ಯಾವುದಕ್ಕೋಸ್ಕರ? ತಲೆಗೋಸ್ಕರ. ಅವರು ಬೇಟೆ ಆಡೋದೇ ಮನುಷ್ಯನ ತಲೆಗೋಸ್ಕರ. ಅದಕ್ಕೆ ಅವ್ರಿಗೆ ಹೆಡ್ ಹಂಟರ್ಸ್ ಎಂಬುದಾಗಿ ಹೇಳ್ತಾರೆ. Praise Lord. So ನೀವೀಗ ನೋಡ್ತಾ ಇರೋದು ಆಗಿನ ಕಾಲದ 1904ನೇ ಇಸ್ವಿಯಲ್ಲಿ ತೆಗೆದಂತ ಫೋಟೋ ಈಗ ನೀವು ನಿಮ್ಮ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ. ಇವರು ಬಂದು ಗಾರೋ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತ ವ್ಯಕ್ತಿಗಳು. Praise Lord. ಆವಾಗ ಏನ್ ಮಾಡ್ತಾನೆ ಅಂದ್ರೆ, ಒಬ್ಬ ವ್ಯಕ್ತಿ, ಆ ಬುಡಕಟ್ಟು ಜನಾಂಗದಲ್ಲಿರುವಂತ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ರಕ್ಷಣೆಯನ್ನ ಹೊಂದಿಕೊಳ್ತಾನೆ. ಅಂದ್ರೆ ಕ್ರಿಸ್ತನನ್ನ ತನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ತಾನೆ. ಆ ವ್ಯಕ್ತಿಯ ಹೆಸರು ಬಂದು ನೋಕ್ಸೆಂಗ್ ಮತ್ತು ಆತನ ಕುಟುಂಬ. Nokseng and his family accepted Jesus Christ as their Lord and Savior. Nokseng ಮತ್ತು ಅವರ ಕುಟುಂಬ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿದ್ದು 1904ನೇ ಇಸ್ವಿ. Praise Lord. ಈ ಶುಭ ಸಮಾಚಾರ ಅವರಿಗೆ ತುಂಬಾ ತುಂಬಾ ಸಂತೋಷ ಕೊಟ್ಟಿದ್ದರಿಂದ, ಅವರಿಗೆ ತುಂಬಾ ಆನಂದವನ್ನು ಉಂಟು ಮಾಡಿದ್ರಿಂದ ಅವರು ಏನ್ ಮಾಡ್ತಾರೆ, ಈ ಶುಭ ಸಮಾಚಾರ ನಮ್ಮಲ್ಲಿಯೇ ಇರುವುದು ಒಳ್ಳೇದಲ್ಲ ಎಂಬುದಾಗಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಆ ಬುಡಕಟ್ಟು ಜನಾಂಗಗಳು ವಾಸವಾಗಿರುವ ಪ್ರತಿಯೊಬ್ಬರಿಗೂ ಅವರು ಯೇಸು ಕ್ರಿಸ್ತನ ಕುರಿತು ಸುವಾರ್ತೆ ಸಾರ್ತಾರೆ. ಯಾರು ಸಾರ್ತಾರೆ? ನೋಕ್ಸೋಂಗ್ ಮತ್ತು ಅವರ ಪರಿವಾರದವರು. ಈ ನೋಕ್ಸೋಂಗ್ ಎನ್ನುವಂತ ವ್ಯಕ್ತಿಗೆ ಮೂರು ಜನ ಮಕ್ಕಳು ಇರ್ತಾರೆ. ಎಷ್ಟು ಜನ? ಮೂರು ಜನ ಮಕ್ಕಳು ಇರ್ತಾರೆ. ಕೊನೆಗೆ ಏನಾಗುತ್ತೆ ಅಂದ್ರೆ, ಈ ವಿಷಯ ಬುಡಕಟ್ಟು ಜನಾಂಗದ ಅಧಿಪತಿಗೆ ಅಥವಾ ಅಧ್ಯಕ್ಷನಿಗೆ, ಒಬ್ಬ ಮುಖ್ಯ ನಾಯಕನಿಗೆ ಏನಾಗುತ್ತೆ ಗೊತ್ತಾಗತ್ತೆ. ಗೊತ್ತಾದಾಗ ಅವನೇನ್ ಮಾಡ್ತಾನಂದ್ರೆ, ಈ ನೋಕ್ಸೋಂಗ್ ಮತ್ತು ಆತನ ಪರಿವಾರದವ್ರನ್ನ ಏನ್ ಮಾಡ್ತಾನೆ ಅಂದ್ರೆ ಎಳ್ಕೊಂಡು ಬಂದು ಇಡೀ ಊರನ್ನ ಏನ್ ಮಾಡ್ತಾನೆ, ಪಂಚಾಯತಿ ಸೇರಿಸ್ತಾನೆ.
ಇಡೀ ಊರಲ್ಲಿ ಏನ್ ಮಾಡ್ತಾನೆ? ಪಂಚಾಯಿತಿ ಸೇರಿಸ್ತಾನೆ. ಎಲ್ಲ ವಿಧ ವಿಧವಾದ ಬುಡಕಟ್ಟು ಜನಾಂಗದವರು, ಬರೀ ಗೋರೋ ಅಷ್ಟೇ ಅಲ್ಲ, ಇನ್ನು ತುಂಬಾ ಅನೇಕ ವಿಧವಾದ ಬುಡಕಟ್ಟು ಜನಾಂಗದವರು ಎಲ್ಲರನ್ನೂ ಅವನು ಸೇರಿಸಿ ಏನ್ ಮಾಡ್ತಾನೆ ಅಂದ್ರೆ, ಈ ನೋಕ್ಸೋಂಗ್ ಮತ್ತು ಅವ್ರ ಕುಟುಂಬದವ್ರನ್ನ ಎಳ್ಕೊಂಡು ಬಂದು ಮಧ್ಯದಲ್ಲಿ ನಿಲ್ಲಿಸಿ ಅವನೊಂದು ಮಾತು ಹೇಳ್ತಾನೆ. ಏನಂದ್ರೆ, ಯಾವುದೇ ಕಾರಣಕ್ಕೂ ಯೇಸು ಎಂಬ ಹೆಸರನ್ನು ಎತ್ತಿ ನೀನು ಪ್ರಚಾರ ಮಾಡಕೂಡದು ಎಂಬುದಾಗಿ ಎಚ್ಚರಿಸ್ತಾರೆ. 1905ನೇ ಇಸುವಿಯಲ್ಲಿ. ಎಷ್ಟನೇ ಇಸುವಿ? 1905ನೇ ಇಸ್ವಿಯಲ್ಲಿ. ಆಗ ಅವರು ಎಚ್ಚರಿಸುವಾಗ ನೋಕ್ಸೋಂಗ್ ಮೊದಲನೇ ಒಂದು ಮಾತು ಹೇಳ್ತಾನೆ. ಏನಂದ್ರೆ, "No, I have decided to follow Jesus, I am not turning back." ನಾನು ಯೇಸುವನ್ನು ಹಿಂಬಾಲಿಸಲು ನಿರ್ಧರಿಸಿದ್ದೇನೆ, ಆದ್ದರಿಂದ ನಾನು ಹಿಂತಿರುಗುವುದಿಲ್ಲ ಎಂಬುದಾಗಿ ಹೇಳುವಾಗ ಏನ್ ಮಾಡ್ತಾನೆ ಆ ಅಧ್ಯಕ್ಷ ಅಥವಾ ನಾಯಕ? ಓ ಹೌದಾ, ಒಳ್ಳೇದಾದ ಸುಮ್ಮನೆ ಇರ್ತಾನ? ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಅವನೇನ್ ಮಾಡ್ತಾನೆ ಅಂದ್ರೆ, ಆ ನೋಕ್ಸಾಂಗ್ ಎನ್ನುವಂತ ವ್ಯಕ್ತಿಯ ತನ್ನ ಮೂರು ಮಕ್ಕಳನ್ನ ವಿಚಿತ್ರವಾಗಿ ಸಾಯಿಸ್ತಾನೆ. ಏನ್ ಮಾಡ್ತಾನೆ ಆ ನಾಯಕ? ಏನ್ ಮಾಡ್ತಾನೆ? ಬುಡಕಟ್ಟು ಜನಾಂಗದ ನಾಯಕ ಏನ್ ಮಾಡ್ತಾನೆ? ನೋಕ್ಸಾಂಗಿನ ಮೂರು ಜನ ಮಕ್ಕಳನ್ನ ವಿಚಿತ್ರವಾಗಿ ಅವನೇನ್ ಮಾಡ್ತಾನೆ? ಸಾಯಿಸ್ತಾನೆ. ಆವಾಗ ಮಕ್ಕಳನ್ನ ಸಾಯಿಸಿದ ನಂತರವೂ ಕೂಡ ಆ ಒಂದು ಬುಡಕಟ್ಟು ಜನಾಂಗದ ನಾಯಕ ಕೇಳ್ತಾನೆ, ಈಗ ನೀನು ಯೇಸುವನ್ನ ತಿರಸ್ಕರಿಸ್ತೀಯ, ಈಗ ನೀನು ಯೇಸುವನ್ನ ತಿರಸ್ಕರಿಸ್ತೀಯ. ಆವಾಗ ಎರಡನೇ ಮಾತು ನಾಕ್ ಸಾಂಗ್ ಹೇಳ್ತಾನೆ, "Though none go with me, still I will follow, no turning back." ಯಾರು ನನ್ನ ಜೊತೆ ಬಂದರು ಬರದೇ ಇದ್ರು ಸರಿ, ನಾನು ಕ್ರಿಸ್ತನನ್ನ ನಾನು ಹಿಂದೆ ಸರಿಯುವುದನ್ನ ನಾನು ಬಿಡುವುದಿಲ್ಲ, ಆತನನ್ನು ಅನುಸರಿಸುವುದನ್ನ ಬಿಡುವುದಿಲ್ಲ. ಹಿಂದೆ ಸರಿಯದೆ ಅನುಸರಿಸುವುದನ್ನ ಬಿಡುವುದಿಲ್ಲ. ಯಾವಾಗ ಈ ಮಾತು ಹೇಳ್ತಾ ಇದ್ದಾನೆ? ತನ್ನ ಕಣ್ಣೆದುರುಗಡೆ ತಾನು ಜನ್ಮ ಕೊಟ್ಟಂತ ಮಕ್ಕಳನ್ನ ಸಾಯಿಸಿದಾಗಲೂ ಕೂಡ ಅವನೇನ್ ಹೇಳ್ತಿದ್ದಾನೆ? "No, never, I will never turn back." ನಾನು ಲೋಕಕ್ಕೆ ಹಿಂದೆ ಹೋಗುವುದಿಲ್ಲ. ಇದನ್ನ ಕೇಳಿದಂತ ಆ ಒಂದು ಬುಡಕಟ್ಟು ಜನಾಂಗದ ನಾಯಕ ಇನ್ನೂ ಕೋಪಗೊಂಡು ಏನ್ ಮಾಡ್ತಾನೆ? ನೋಕ್ಸೋಂಗ್ ಹೆಂಡತಿಯನ್ನ ಅಲ್ಲೇ ಸಾಯಿಸ್ತಾನೆ.
ಮಕ್ಕಳು ಇಲ್ಲ, ಹೆಂಡತಿಯೂ ಇಲ್ಲ. ಈಗ ಅವನು ಹೇಳ್ತಾನೆ ನೋಕ್ಸಂಗಿಗೆ, ಆ ಒಂದು ಬುಡಕಟ್ಟು ಜನಾಂಗದ ನಾಯಕ, ಈಗ ನೀನು ಖಂಡಿತವಾಗಿಯೂ ಯೇಸುವನ್ನ ಏನ್ ಮಾಡ್ತೀಯ? ಅಲ್ಲಗಳೆಯುತ್ತೀಯ ಎಂಬುದಾಗಿ. ಲಾಸ್ಟ್ ಮೂರನೇದಾಗಿ ಒಂದು ಮಾತನ್ನ ಹೇಳ್ತಾನೆ. ಮೂರನೇ ಮಾತು ನೋಕ್ಸಂಗ್ ಏನ್ ಹೇಳ್ತಾನೆ ಅಂದ್ರೆ, ಶಿಲುಬೆಯು ನನ್ನ ಮುಂದೆ ಇದೆ, ಲೋಕವು ನನ್ನ ಹಿಂದೆ ಇದೆ, ನಾನು ಹಿಂತಿರುಗುವುದಿಲ್ಲ. The cross is before me and the world is behind me, so I will not turn back. ಹೆಂಡತಿಯನ್ನು ಕಳ್ಕೊಂಡ್ರು, ಮೂರು ಜನ ಮಕ್ಕಳನ್ನು ಕಳ್ಕೊಂಡ್ರು. ಅವನು ಹೇಳಿದೇನು? ಶಿಲುಬೆಯು ನನ್ನ ಮುಂದೆ ಇದೆ, ಲೋಕವು ನನ್ನ ಹಿಂದೆ ಇದೆ, ನಾನು ಹಿಂತಿರುಗುವುದಿಲ್ಲ. ಇದನ್ನ ಆ ಕೇಳಿದಂತ ಆ ಒಂದು ಬುಡಕಟ್ಟು ಜನಾಂಗದ ನಾಯಕನಿಗೆ ತನ್ನ ಕಿವಿಗಳ ಮೇಲೆ ನನಗೆ ನಂಬಿಕೆ ಉಂಟಾಗಲಿಲ್ಲ. ತಾನು ಕೇಳಿದ ಮಾತುಗಳು ಸತ್ಯವು ಅಂತ ಅವನಿಗೆ ನಂಬಲಿಕ್ಕೆ ಆಗಿಲ್ಲ. ಕಾರಣ ಏನಂದ್ರೆ, ಕಣ್ಣೆದುರುಗಡೆ ತನ್ನ ಸ್ವಂತ ಮಕ್ಕಳನ್ನ, ಹೆಂಡತಿನ ಕೊಂದರು ಕೂಡ ಅವನು ಯಾವುದಕ್ಕಾಗಿ ನಿಂತ? ಯಾವುದಕ್ಕಾಗಿ ನಿಂತ? ಕ್ರಿಸ್ತನಿಗಾಗಿ ನಿಂತ. ಈ ಮಾತನ್ನು ಕೇಳಿದ ಆ ಒಂದು ಬುಡಕಟ್ಟು ಜನಾಂಗದ ನಾಯಕನಿಗೆ ಇನ್ನೂ ಸಿಟ್ಟು ಬಂದು ಒಂದೇ ಹೊಡೆತದಲ್ಲಿ ನೋಕ್ಸಂಗನ್ನು ಸಾಯಿಸ್ತಾನೆ. ಶಿರಚ್ಛೇದನ ಮಾಡಿ, ಬಿಹೆಡ್ ಮಾಡಿ, ಒಂದೇ ಸಾರಿ ಏನ್ ಮಾಡ್ತಾನೆ? ಅವನನ್ನ ಸಾಯಿಸ್ಬಿಡ್ತಾನೆ. ಎಷ್ಟು ಜನ? ಸಾವಿರಾರು ಜನ. ಸಾವಿರಾರು ಜನರ ಮಧ್ಯದಲ್ಲಿ ಮೊದಲು ತನ್ನ ಮಕ್ಕಳನ್ನು ಕಳ್ಕೊಳ್ತಾನೆ, ಆಮೇಲೆ ಹೆಂಡತಿನ ಕಳ್ಕೊಳ್ತಾನೆ, ಕೊನೆಯದಾಗಿ ತನ್ನನ್ನೇ ಕ್ರಿಸ್ತನಿಗೆ ರಕ್ತ ಸಾಕ್ಷಿಯಾಗಿ ಒಪ್ಪಿಸ್ತಾನೆ. ಈ ನೋಕ್ಸೋಂಗ್ ಎಂಬುವಂತ ವ್ಯಕ್ತಿ ಪ್ರಾಣ ಬಿಡುವುದಕ್ಕಿಂತ ಮುಂಚೆ ಹೇಳಿದಂತ ಮೂರು ಸ್ಟೇಟ್ಮೆಂಟ್ ಈಗ ನಾವು ಹಾಡಿದಂತ ಹಾಡು, "I have decided to follow Jesus, no turning back. Though none go with me, still I will follow. The cross is before me, the world is behind me, no turning back." Praise the Lord. Hallelujah. Hallelujah. Praise the Lord. ಎಷ್ಟು ಜನ ಈ ರೀತಿಯಾದ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ನೀವು ಸಿದ್ಧರಿದ್ದೀರಾ? ವಾಕ್ಯದಲ್ಲಿ ನಾವು ನೋಡ್ತೇವೆ, ಒಂದು ಗೋಧಿ ಕಾಳು ಸಾಯದೆ ಹೋದರೆ ಹೇಗೆ? ಒಂಟಿಯಾಗಿ ಅದು ಸಾಯದೆ ಹೋದರೆ ಅದು ಬಹಳ ಫಲ ಕೊಡಲು ಸಾಧ್ಯವಿಲ್ಲ. ಆವತ್ತು ನೋಕ್ಸಾಂಗ್ ಮತ್ತು ಆತನ ಕುಟುಂಬದವರು ಕ್ರಿಸ್ತನಿಗೋಸ್ಕರ ಸಾಯುವುದಕ್ಕೂ ಸಿದ್ಧವಾಗಿದ್ದ ಕಾರಣ ಏನಾಯಿತು ಅಂದ್ರೆ, ಈ ಇಡೀ ಕುಟುಂಬ ರಕ್ತ ಸಾಕ್ಷಿಗೆ ಸತ್ತಿದ್ದನ್ನ ಅಲ್ಲಿ ನೆರೆದಿರದಂತ ಸಾವಿರಾರು ಜನರು ನೋಡಿ ಅವರು ಕೂಡ ಕ್ರಿಸ್ತನನ್ನ ಹಿಂಬಾಲಿಸಲಿಕ್ಕೆ ಶುರು ಮಾಡಿದರು. ಒಬ್ಬೊಬ್ಬರಾಗಿ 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 ಪ್ರತಿಯೊಬ್ಬರು ಯೇಸುವನ್ನೇ ನಿಜವಾದ ದೇವರು ಎಂಬುದಾಗಿ ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡರು. ಅವರ ಮನಸ್ಸನ್ನು ಕುದಿಸುತ್ತಿದ್ದಂತ ವಿಷಯ ಏನಂದ್ರೆ, ಎಂತ ದೇವರನ್ನಾಗಿರೋರು ನಂಬಿರಬಹುದು, ಯಾವುದರ ಮೇಲೆ ಎಂತ ವಿಶ್ವಾಸವನ್ನು ಇಟ್ಟಿರಬಹುದು, ತಮ್ಮ ಪ್ರಾಣವನ್ನು ಕೂಡ ಪಣಕ್ಕಿಟ್ಟು ಆ ಒಂದು ಯೇಸುಗಾಗಿ ಅವರು ಸಾಯಲು ಸಿದ್ಧವಾಗಿದ್ದಾರಲ್ಲ. ಅವರು ಅವತ್ತು ತೆಗೆದುಕೊಂಡಂತ ಒಂದೇ ಒಂದು ಹೆಜ್ಜೆ, ನೆರೆದಿದ್ದಂತ ಸಾವಿರಾರು ಜನರ ಅಷ್ಟೇ ಅಲ್ಲ ಪ್ರಿಯರೇ, ಯಾವ ವ್ಯಕ್ತಿ ಮರಣ ಶಿಕ್ಷೆನ ಅವನು ಕೊಟ್ಟನೋ ಆ ನಾಯಕನು ಕೂಡ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡ. ಸಾಯಿ ಎಂಬುದಾಗಿ ಹೇಳಿದಂತ ಅದೇ ವ್ಯಕ್ತಿ ಯೇಸುವನ್ನು ಅಂಗೀಕರಿಸಿಕೊಂಡ. ಅಷ್ಟು ಭಯಂಕರವಾಗಿ ವಿಚಿತ್ರವಾಗಿ ನೋಕ್ಸೋನ್ ಮತ್ತು ಆತನ ಪರಿವಾರದವರನ್ನ ಸಾಯಿಸಿದಂತ ವ್ಯಕ್ತಿ ಆತನು ಕೂಡ ಕ್ರಿಸ್ತನನ್ನ ಅಂಗೀಕರಿಸಿಕೊಂಡ.